ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಶನಿವಾರ ನಮ್ಮ ಮನೆಯಲ್ಲಿ ಮನೆ ದೇವರ ಹೆಸರನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು. ಶ್ರೀರಂಗನಾಥಾಯ ಮಂಗಳಂ ಅಂತ ಬರೆದು ಅದರಲ್ಲಿ ನಾವು ಒಂದು ದೇವ್ರ ಫೋಟೋ ಇದ್ದರೆ ಇಟ್ಕೊಳ್ಳೋಣ, ಇಲ್ಲ ಅಂದರೆ ರಂಗೋಲಿ ಮೇಲೆ ಒಂದು ತಾಮ್ರದ ಅಥವಾ ಬೆಳ್ಳಿಯ ಲೋಟವನ್ನು ಇಟ್ಕೊಂಡು ಅದರಲ್ಲಿ ಅಕ್ಕಿಯನ್ನು ನಾವು ಪಡಿ ತುಂಬಬೇಕು. ಮುಂಚೆ ಎಲ್ಲರ ಮನೆಗೆ ಹೋಗಿ ಪಡಿ ತರ್ತಾಯಿದ್ರು ಮಕ್ಕಳು. ಈಗ ಮಕ್ಕಳು ಆಚೆ ಹೋಗೋಲ್ಲ ಮತ್ತು ದೊಡ್ಡವರಾಗಿರ್ತಾರೆ, ಕಳ್ಸೋಕ್ಕಾಗಲ್ಲ. ಹಾಗಾಗಿ ನಾವೇ ದೇವ್ರ ಮುಂದೆ ಇಟ್ಟು ಅದರಲ್ಲಿ ಸುಣ್ಣದಿಂದ ನಾಮವನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅದರಲ್ಲಿ ಅಕ್ಕಿ ಬೆಲ್ಲವನ್ನು ಹಾಕಬೇಕು, ದಕ್ಷಿಣೆಯನ್ನು ಹಾಕಬೇಕು. ಶ್ರಾವಣ ಮಾಸದ ಕಾಣಿಕೆ ಅಂತ ಹೇಳಿ ಭಗವಂತನಿಗೆ ಕಾಣಿಕೆ ಇಟ್ಟು ನಾವು ದೇವಸ್ಥಾನಕ್ಕೆ ಹೋದಾಗ ಅದನ್ನು ಹಾಕಲಿಕ್ಕೆ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಅನಿಷ್ಟಗಳು ಪರಿಹಾರ ಆಗುತ್ತೆ, ಧನಧಾನ್ಯ ಅಭಿವೃದ್ಧಿ ಆಗತ್ತೆ. ಇನ್ನು ಭಾನುವಾರ ಭಾನು ಸಪ್ತಮಿ, ಸಾಯಂಕಾಲ ಬೆಳಗ್ಗೆ ಕೂಡ ಸೂರ್ಯನ ಪೂಜೆ ಮಾಡ್ಕೊಳ್ಬೇಕು. ಸಾಯಂಕಾಲ ನಾವು ನವಗ್ರಹ ಪೂಜೆ ಮಾಡ್ಕೊಂಡು ಬಂದಿದ್ದೀವಲ್ಲ, ಹಾಗೆ ಸೂರ್ಯನ ದ್ವಾದಶ ಮಂಡಲವನ್ನು ಹಾಕ್ಕೊಂಡು ದ್ವಾದಶಾಕ್ಷರವನ್ನು ಬರ್ಕೊಂಡು ಅಥವಾ ಸೂರ್ಯಮಂಡಲ ಯಾವುದಾದ್ರು ಒಂದು ಬರ್ಕೊಂಡು ಅದರಲ್ಲಿ ನಾವು ಗೋಧಿ ಧಾನ್ಯವನ್ನು ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ದಾನವನ್ನು ಮಾಡಬೇಕು. ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಾನು ಆ ಪೂಜೆ ಎಲ್ಲ ಲಿಂಕಲ್ಲಿ ಹಾಕಿರ್ತೀನಿ. ಆ ರೀತಿ ಮಾಡಿಕೊಂಡು ಸೂರ್ಯನಾರಾಯಣನ ಹಾಡು ಹೇಳ್ಕೊಂಡು ದಾನವನ್ನು ಮಾಡಬೇಕು. ಇನ್ನು ಶ್ರಾವಣ ಶನಿವಾರ ನರಸಿಂಹದೇವರ ಮಂಡಲ ಮತ್ತು ಯಂತ್ರೋದ್ಧಾರಕ ಹನುಮಂತ ದೇವರು ಮತ್ತು ಶನಿ ಮಂಡಲ ಇದನ್ನು ಹಾಕ್ಕೊಳ್ಬೇಕು. ಪ್ರತಿ ಶನಿವಾರನೂ ಹಾಕ್ಕೊಳ್ಬೇಕು. ನಂತರ ನಮ್ಮ ಮಾಮೂಲಿ ರಂಗೋಲಿಯನ್ನು ಹಾಕ್ಕೊಳ್ಳೋಕ್ಕೆ ಬರುತ್ತೆ. ಶನಿವಾರ ಇಷ್ಟು ರಂಗೋಲಿಯನ್ನು ಹಾಕ್ಕೊಳ್ಳೇಬೇಕು. ನರಸಿಂಹದೇವರ ಮಂಡಲ, ಯಂತ್ರೋದ್ಧಾರಕ ಹನುಮಂತ ದೇವರು, ಶನಿ ಮಂಡಲ, ಈ ಮೂರು ಪೂಜೆಯನ್ನು ನಾಲ್ಕು ವಾರವೂ ಮಾಡಿ. ಇದರಿಂದ ನಮ್ಮ ಎಲ್ಲ ರೀತಿಯ ಅನಿಷ್ಟಗಳು ಪರಿಹಾರ ಆಗುತ್ತೆ. ನಾವು ಧಾನ್ಯಗಳನ್ನು ಹೆಚ್ಚು ಹೆಚ್ಚು ಪೂಜೆ ಮಾಡಿ ಅದನ್ನು ದಾನ ಮಾಡೋದ್ರಿಂದ ಅನೇಕ ರೀತಿಯ ದುಷ್ಪರಿಣಾಮಗಳು ಆಗೋದು ತಡೆಯುತ್ತೆ. ಅದೆಲ್ಲ ನಮ್ಮನ್ನು ಎಷ್ಟೋ ಎಂತೆಂಥ ಸಿವಿಯರ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದು ನಮಗೆ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಧಾನ್ಯಗಳ ಪೂಜೆ, ಮಂಡಲವನ್ನು ಹಾಕ್ಕೊಂಡು ಧಾನ್ಯ ಪೂಜೆ ಮಾಡೋದು ಇನ್ನೂ ವಿಶೇಷ. ಮಂಡಲ ಹಾಕಿ, ಬಣ್ಣ ಹಾಕಿ, ಅದರಲ್ಲಿ ಧಾನ್ಯವನ್ನು ಇಟ್ಟು ಬೆಲ್ಲ, ಅಕ್ಕಿ, ಈ ರೀತಿ ಹೆಸರುಕಾಳು, ಗೋಧಿ ಆ ದಿನಕ್ಕೆ ಏನು ಸಂಬಂಧಪಟ್ಟಿದೆ ಅದನ್ನು ಇಟ್ಟು ನಾವು ದಾನ ಮಾಡೋದ್ರಿಂದ, ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ದಾನ ಮಾಡೋದ್ರಿಂದ ಯಾವುದೇ ಒಂದು ವಿಘ್ನಗಳು ಬರ್ತಿದೆ ಕೆಲಸದಲ್ಲಿ ಅವೆಲ್ಲ ನಮಗೆ ಪರಿಹಾರ ಆಗತ್ತೆ. ಇನ್ನು ಸೂರ್ಯನ ಪೂಜೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮಮ ಸಮಸ್ತ ರೋಗ ನಿರಸಾರ್ಥ ಮಾಯುಷ್ಯ ವೃದ್ಧ್ಯಾದಿ ಸಕಲ ಕಾಮಾನ ಸಿದ್ಧ್ಯರ್ಥಂ ಶ್ರೀ ಸೂರ್ಯನಾರಾಯಣ ಪ್ರೀತ್ಯರ್ಥಂ ಸೂರ್ಯವ್ರತಾಂ ಗತ್ವೇನ ವಿಹಿತಂ ಸೂರ್ಯ ಪೂಜಮಹಂ ಕರಿಷ್ಯೆ. ಗಣಪತಿ ಸಂಸ್ಮರಣಪೂರ್ವಕ ಕಲಶಾದಿ ಪೂಜನಂ ಚ ಕರಿಷ್ಯೆ. ತಾಮ್ರಪಾತ್ರೆ ರಕ್ತಚಂದನೇನ ಅಷ್ಟದಲ ಕೃತ್ವಾ ತತ್ವ ದೇವಂ ಪೂಜಯೇತ್. ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಸೂರ್ಯಮಂಡಲವನ್ನು ಪೂಜೆ ಮಾಡಬೇಕು.
ಈ ದಿನಗಳಲ್ಲಿ ಶ್ರಾವಣ ಮಾಸದಲ್ಲಿ ನಾವು ಒಂದು ಮಾಡಿದ್ರೆ ಸಾವಿರ ಫಲ ನಮಗೆ ಸಿಗತ್ತೆ. ಹಾಗಾಗಿ ನಮಗೇನು ರೋಗ ಇದೆ, ಕಾಯಿಲೆ ಇದೆ ಅಥವಾ ದಾರಿದ್ರ್ಯ ಇದೆ, ಈ ರೀತಿ ಏನಾದ್ರು ಸಮಸ್ಯೆ ಇದ್ದರೆ ಈ ಹನ್ನೆರಡು ಆರು ದೀಪ ಅಂದರೆ ಹನ್ನೆರಡು ಆರು ಜೊತೆ ಅಂದರೆ ಹನ್ನೆರಡು ದೀಪವನ್ನು ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಈ ಪ ಅನಿಷ್ಟ ಪರಿಹಾರ ಆಗತ್ತೆ. ಇದನ್ನು ಕೂಡ ಮಾಡ್ಕೊಳ್ಳಿ. ಮತ್ತು ರವಿವಾರದ ವಿಶೇಷ ಭಾನುವಾರದ ಹಾಡನ್ನು ಹಾಕ್ತೀನಿ, ಅದನ್ನು ಹೇಳ್ಕೊಂಡು ಸಾಯಂಕಾಲ ಸೂರ್ಯನ ಪೂಜೆಯನ್ನು ಮಾಡಿ ಅದನ್ನು ದಾನ ಮಾಡಿ. ಎಲ್ಲವನ್ನ ಒಂದು ಕಡೆ ಇಟ್ಕೊಳ್ಳಿ. ಮನೆಗೆ ಯಾರಾದರೂ ಬಂದಾಗ ಅದನ್ನು ದಾನ ಮಾಡೋದಕ್ಕೆ ಬರುತ್ತೆ. ಅವತ್ತೇ ಆಗಲೇ ಹೋಗಿ ದಾನ ಮಾಡಬೇಕು ಅಂತ ಏನಿಲ್ಲ, ಮಾಡಿದ್ರೆ ಒಳ್ಳೆಯದು. ಆದರೆ ಮನೆಗೆ ಯಾರಾದರೂ ಬಂದಾಗ ಕೊಡೋಕ್ಕೂ ಕೂಡ ಅದು ಅನುಕೂಲ ಆಗತ್ತೆ ನಮಗೆ. ಈ ರೀತಿಯಾಗಿ ಸೂರ್ಯ ಪೂಜೆಯನ್ನು ಮಾಡ್ಕೊಳ್ಬೇಕು. ಆನಂತರ ಅದನ್ನು ದಾನ ಮಾಡಬೇಕು. ಗೋಧೂಮಃ ಸರ್ವಜಂತೂನಾಂ ಬಲಪುಷ್ಟಿ ವಿವರ್ಧನ ಮುಖ್ಯಾಶ್ಚ ಹವ್ಯ ಕವ್ಯೇಷು ತಸ್ಮಾಚ್ಚಾಂತಿ ಪ್ರಯಚ್ಛಮೆ. ಗೋಧೂಮಃ ಸೂರ್ಯದೈವತ ದೈವತ್ಯಾಹ ಸೂರ್ಯಪ್ರೀತಿಕರಃ ಸದಾ ತಸ್ಮಾದೇಶಂ ಪ್ರದಾನೇನ ಸ ಮೇ ಸೂರ್ಯ ಪ್ರಸೀದತು. ಸ ಹಿರಣ್ಯ ದಕ್ಷಿಣಾಕಂ ಸತಾಂಬುಲಂ ಗೋಧೂಮದಾನಂ ಆದಿತ್ಯಗ್ರಹ ಪೀಡಾ ಪರಿಹಾರ ದ್ವಾರ ಆದಿತ್ಯಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತಿಂ ಕಾಮಾಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮನ ನ ನಮನ್ ದತ್ತಂ ನಮಮ ನಮಮ ಅಂತ ಹೇಳಿ ದಾನವನ್ನು ಕೊಡಬೇಕು. ಇನ್ನು ಸೂರ್ಯದೇವರ ಹಾಡು. ಆ ನಮಿಸುವೆ ಗೃಣಿ ಆದಿತ್ಯ ಸೂರ್ಯ ಗನ್ನ ದಯಾಳುವಾಗಿಹಿ ಸೂರಿ ಪ್ರಾಪ್ಯ ಅಮಿತ ಸ್ವತೇಜದಿ ಜಗಿ ಜಗಿಸುತಿ ಜಗತ್ ಜನ್ಮಾಧಿಕರ್ತ ಚೇಷ್ಟಕ ಸ್ಫೂರ್ತಿದಾತ ಅಮಯ ದೂರ ಸುಗುಣ ಗಣಾರ್ಣವ ದೇವ ಶ್ರೀಮನ್ನಾರಾಯಣ ಧ್ಯೇಯ ಧ್ಯಾನಿಪೇ ನಿನ್ನ. ಕೇಯೂರ ಮಕರ ಕುಂಡಲವಾನ್ ಕಿರೀಟಿಯೇ ದಿವ್ಯಮಾಲಾಮಣಿ ಅರಿದರ ಧಾರಿ ಅವ್ಯಯಾನಂದ ಚಿತ್ ಚಾಮಿಕರ ವಪು ಶ್ರೀಯುಕ್ ಪದ್ಮದಿ ಇರುತಿಹಿಯೋ ಅರ್ಕಸ್ತ ಹೀಂಕಾರ ಪ್ರಸ್ತಾವ ಆದಿ ನಮೋ ನಮೋ ಉದ್ಗೀತ ಪ್ರತಿಹಾರೋಪದ್ರವ ನಿಧನ ಉತ್ಕೃಷ್ಟ ಸಾಮ ಪ್ರತಿಪಾದ್ಯ ನಾರಾಯಣ ಋಕ್ ಸಾಮವೇದದಿಂ ಸ್ತುತ್ಯ ವಾಗ್ವಾವಿಯಿಂದ ಭೂತೇಂದ್ರಿಯ ಕರ್ಣಾದಿಗಳಿಗೆ ದೂರ ದ್ಯುಸ್ತಧಿಪವರ ತ್ರಿ ತ್ರಿಪಾದ ಜ್ಯೋತಿ ಜ್ಯೋತಿರ್ಮಯನು ಹಿತಕರ ನಿವ ಅರ್ಕನೋಳ್ ಜ್ವಲಿಸಿ ಅರ್ಕಗೆ ಒದಗಿಸಿಹ ತನ್ನ ಸೂರ್ಯನೆಂಬೋ ನಾಮ. ಸೂರ್ಯದೇವನೇ ದಯಾವಂತನೇ ನಮೋ ನಮೋ ಕಶ್ಯಪಾತ್ಮಜ ನೀಯನ್ನ ಪಾಪ ಪರಿಹರಿಸೋ ಮಹಾದ್ಯುತಿ ತಪೋಜ್ಞನೇ ಜ್ಞಾನಾಯುರ್ದಾತ ನೀ ಶ್ರೀಹಪತಿ ನಾರಾಯಣನ್ನೊಲಿಸೋ ಎನಗೆ. ಗ್ರಹಗಳಲ್ಲಿ ಆದಿ ಮಾರ್ತಾಂಡ ಸೂರ್ಯ ನೀ ಅಹರಹ ಎನ್ನ ಸರ್ವಪೀಡೆಗಳು ಕಳೆದು ಬೃಹತಿ ಸಾಸಿರ ಸ್ವರ ವ್ಯಂಜನಾಕ್ಷರ ವಾಚ್ಯ ಶ್ರೀಹರಿಯ ಭಜಿಸಲು ಶತಾಯುಷ್ ಬಲವೀಯೋ. ಶರಣು ಪದ್ಮಜಪಿತ ಪ್ರಸನ್ನ ಶ್ರೀನಿವಾಸ ತ್ರಿವೃತ್ ಉರುಕ್ರಮ ಸೂರ್ಯ ನಿನ್ನ ಪ್ರೀತಿ ಪಾತ್ರ ಸೂರ್ಯನೊಳಿದ್ದು ನೀ ಜಗತ್ಸರ್ವ ಕಾಯುತ್ತಿ ಕರುಣದಿ ಎನ್ನನು ಎನ್ನವರನ್ನು ಕಾಯೋ.
ಈ ರೀತಿಯಾಗಿ ಸೂರ್ಯದೇವರ ಹಾಡನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿ ಅನಂತರ ದಾನವನ್ನು ಕೊಡಬೇಕು. ಈ ರೀತಿಯಾಗಿ ದಾನವನ್ನು ಕೊಡಿ. ಎಲ್ಲ ರೀತಿಯಾದಂತಹ ರವಿಯಿಂದ ಬರ್ತಕ್ಕಂಥ ರವಿ ಆತ್ಮಕಾರಕ ನಮ್ಮ ಜಾತಕದಲ್ಲಿ ಬರ್ತಕ್ಕಂಥ ಎಲ್ಲ ಪೀಡೆಗಳು ಪರಿಹಾರ ಆಗುತ್ತೆ, ನಮ್ಮ ಆತ್ಮಶಕ್ತಿ ಹೆಚ್ಚಾಗತ್ತೆ. ಇನ್ನು ಮಧ್ಯದಲ್ಲಿ ರಾಹುಕೇತುಗಳದ್ದು ಕೂಡ ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ದಾನವನ್ನು ಮಾಡಲಿಕ್ಕೆ ಬರುತ್ತೆ. ಆನೇನ ಸದಕ್ಷಿಣ ಸತಾಂಬುಲ ಗೋಧೂಮ ದಾನೇನ ಆದಿತ್ಯ ಗ್ರಹ ಪೀಡಾ ಪರಿಹಾರ ದ್ವಾರ ಆದಿತ್ಯ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಸುಪ್ರೀತೋ ಇತಿ ಭವಂತೋ ಬ್ರುವಂತು ಎನ್ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ದಾನವನ್ನು ಕೊಡಿ. ಬ್ರಾಹ್ಮಣರ ಮುಂದೆ ನಿಂತು ಈ ಮಂತ್ರವನ್ನು ಹೇಳಿ ದಾನವನ್ನು ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.